ಸಿ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಹಿಂದಿನ ಬಾರಿ ಮುಖ್ಯಮಂತ್ರಿಯಾಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಯಾಗಿರುವಾಗ ಅವರು ಕೆಲವು ವರ್ಷಗಳ ಕಾಲ ಕರ್ನಾಟಕದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಹಾಗಾಗಿ ಕೆ ಸಿ ವೇಣುಗೋಪಾಲ್ ಅವರನ್ನ ನಾನು ಹತ್ತಿರದಿಂದ ನೋಡಿದ್ದೇನೆ ಅರ್ಥ ಮಾಡ್ಕೊಂಡಿದ್ದೇನೆ ಕೆ ಸಿ ವೇಣುಗೋಪಾಲ್ ಅವರು ಸ್ವಭಾವತಃ ಜನಪರವಾದಂಥ ವ್ಯಕ್ತಿ ಆಗಿರತಕ್ಕಂಥವ್ರು ಅಷ್ಟೇ ಅಲ್ಲ ಹೇಗೆ ಹಿರಿಯರನ್ನ ಪ್ರೀತಿಸ್ತಾರೆ ಗೌರವಿಸ್ತಾರೆ ಹಾಗೆಯೇ ಚಿಕ್ಕವರನ್ನು ಕೂಡ ಗೌರವಿಸ್ತಾರೆ ಮತ್ತೆ ಪ್ರೀತಿಸ್ತಾರೆ ಒಟ್ಟಾರೆಯಾಗಿ ಕೆ ಸಿ ವೇಣುಗೋಪಾಲ್ ಒಬ್ಬ ಸ್ನೇಹಜೀವಿ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಯನ್ನು ಕೈಗೊಂಡಾಗ ಆ ಯಾತ್ರೆ ಯಶಸ್ವಿ ಆಗಲಿಕ್ಕೆ ಕೆ ಸಿ ವೇಣುಗೋಪಾಲ್ ಪಾತ್ರ ಅಪಾರವಾಗಿದೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ರಾಜಕೀಯ ಚಾಣಕ್ಷರು ಯಾಕಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ ನನಗೆ ಅವರು ಅಡ್ವೈಸ್ ಮಾಡಿದ್ರು ನೀವು ಚಾಮುಂಡೇಶ್ವರಿ ಕ್ಷೇತ್ರದಿಂದಲೇ ಸೋತೀರಿ ಅದಕ್ಕೋಸ್ಕರ ಬೇರೊಂದು ಕ್ಷೇತ್ರದಲ್ಲಿ ನಿಲ್ಲಬೇಕು ಅಂತೇಳಿ ಸಲಹೆಯನ್ನ ಕೊಟ್ಟವರು ಶ್ರೀ ವೇಣುಗೋಪಾಲ್ ಅವರು ಒಂದು ವೇಳೆ ಇವರ ಸಲಹೆಯನ್ನು ಕಡೆಗಣಿಸಿ ಚಾಮುಂಡೇಶ್ವರಿ ಒಂದೇ ಕ್ಷೇತ್ರದಿಂದ ನಿಂತಿದ್ರೆ ಬಾದಾಮಿ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಬೇಕು ರಾಜಕೀಯದಲ್ಲಿ ಚಾಮುಂಡೇಶ್ವರಿನಲ್ಲಿ ಸೋತಿದ್ದೆ ಅವರ ಲೆಕ್ಕಾಚಾರದಂತೆ ನಾನು ಚಾಮುಂಡೇಶ್ವರಿನಲ್ಲಿ ಸೋತೆ ಬಾದಾಮಿನಲ್ಲಿ ಗೆದ್ದೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ರಾಜಕೀಯದಲ್ಲಿ ಎಷ್ಟು ಚಾಣಾಕ್ಸರು ಎಷ್ಟು ಮಟ್ಟಿಗೆ ನಿಖರವಾಗಿ ರಾಜಕೀಯವನ್ನು ಅರ್ಥ ಮಾಡ್ತಕ್ಕ ಇದ್ರು ಜನರನ್ನ ಅರ್ಥ ಮಾಡ್ತಂತ ಇದ್ರು ಜನರ ಭಾವನೆಗಳನ್ನ ಅರ್ಥ ಮಾಡ್ತಕ್ಕಿದ್ರು ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅವರು ನಾನು ಕಂಡಂತೆ ಜಾತ್ಯಾತೀತ ವ್ಯಕ್ತಿ ಅಷ್ಟೇ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಅಪಾರವಾದ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅವರು ಸೋನಿಯಾ ಗಾಂಧಿ ಜೊತೆ ಸೇರ್ಕೊಂಡು ರಾಹುಲ್ ಗಾಂಧಿ ಜೊತೆ ಸೇರ್ಕೊಂಡು ಪ್ರಿಯಾಂಕಾ ಗಾಂಧಿಯವರ ಜೊತೆ ಸೇರ್ಕೊಂಡು ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಸೇರ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಪರ್ಯಾಯವಾಗಿ ಒಂದು ಗ್ಲೋ ರಂಗವನ್ನ ಸ್ಥಾಪಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಇಂಡಿಯಾ ಅಂತಕ್ಕಂಥ ರಾಜಕೀಯ ರಂಗವನ್ನ ಸ್ಥಾಪಿಸಲಿಕ್ಕೆ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಹಿಂದಿನ ಬಾರಿ ಮುಖ್ಯಮಂತ್ರಿಯಾಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಯಾಗಿರುವಾಗ ಅವರು ಕೆಲವು ವರ್ಷಗಳ ಕಾಲ ಕರ್ನಾಟಕದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಹಾಗಾಗಿ ಕೆ ಸಿ ವೇಣುಗೋಪಾಲ್ ಅವರನ್ನ ನಾನು ಹತ್ತಿರದಿಂದ ನೋಡಿದ್ದೇನೆ ಅರ್ಥ ಮಾಡ್ಕೊಂಡಿದ್ದೇನೆ ಕೆ ಸಿ ವೇಣುಗೋಪಾಲ್ ಅವರು ಸ್ವಭಾವತಃ ಜನಪರವಾದಂತ ವ್ಯಕ್ತಿ ಆಗಿರ್ತಕ್ಕಂಥವರು ಅಷ್ಟೇ ಅಲ್ಲ ಹೇಗೆ ಹಿರಿಯರನ್ನ ಪ್ರೀತಿಸ್ತಾರೆ ಗೌರವಿಸ್ತಾರೆ ಹಾಗೆಯೇ ಚಿಕ್ಕವರನ್ನು ಕೂಡ ಗೌರವಿಸ್ತಾರೆ ಮತ್ತೆ ಪ್ರೀತಿಸ್ತಾರೆ ಒಟ್ಟಾರೆಯಾಗಿ ಕೆ ಸಿ ವೇಣುಗೋಪಾಲ್ ಅವರು ಒಬ್ಬ ಜೀವಿ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಯನ್ನು ಕೈಗೊಂಡಾಗ ಆ ಯಾತ್ರೆ ಯಶಸ್ವಿ ಆಗಲಿಕ್ಕೆ ಕೆ ಸಿ ಅವರ ಪಾತ್ರ ಅಪಾರವಾಗಿದೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ರಾಜಕೀಯ ಚಾಣಕ್ಷರು ಯಾಕಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ చముండేశ్వరి క్షేత్ర స్పర్ధ తీర్మాన అడ్వైస్ చముండేశ్వరి క్షేత్ర సోత్తి అదకో బేరొందు క్షేత్ర నిల్ అంతి సలహా కొట్టవరు శ్రీ వేణుగోపాల్ వేళ ఇవర సలహా కి నేను చముండేశ్వరి ఒక్క క్షేత్ర నిత్య ಬಾದಾಮಿ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಳುವ ರಾಜಕೀಯದಲ್ಲಿ ಚಾಮುಂಡೇಶ್ವರಿನಲ್ಲಿ ಸೋತಿದ್ದೆ ಅವರ ಲೆಕ್ಕಾಚಾರದಂತೆ ನಾನು ಚಾಮುಂಡೇಶ್ವರಿನಲ್ಲಿ ಸೋತೆ ಬಾದಾಮಿನಲ್ಲಿ ಗೆದ್ದೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ರಾಜಕೀಯದಲ್ಲಿ ಎಷ್ಟು ಚಾಣಾಕ್ಷರು ಎಷ್ಟು ಮಟ್ಟಿಗೆ ನಿಖರವಾಗಿ ರಾಜಕೀಯವನ್ನ ಅರ್ಥ ಮಾಡ್ಕಂತ ಇದ್ರು ಜನರನ್ನ ಅರ್ಥ ಮಾಡ್ತಂತ ಜನರ ಭಾವನೆಗಳು ಅರ್ಥ ಮಾಡ್ತಕ್ಕಿದ್ರು ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅವರು ನಾನು ಕಂಡಂತೆ ಒಬ್ಬ ಜಾತ್ಯಾತೀತ ವ್ಯಕ್ತಿ ಅಷ್ಟೇ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಅಪಾರವಾದ ನಂಬಿಕೆ ಇಟ್ಕೊಂಡಿದ್ದಕ್ಕಂಥ ವ್ಯಕ್ತಿ ಅವರು ಸೋನಿಯಾ ಗಾಂಧಿ ಜೊತೆ ಸೇರ್ಕೊಂಡು ರಾಹುಲ್ ಗಾಂಧಿ ಜೊತೆ ಸೇರ್ಕೊಂಡು ಪ್ರಿಯಾಂಕಾ ಗಾಂಧಿ ಜೊತೆ ಸೇರ್ಕೊಂಡು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ಸೇರ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಪರ್ಯಾಯವಾಗಿ ಒಂದು ಲೋಹಿ ರಂಗವನ್ನ ಸ್ಥಾಪಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಇಂಡಿಯಾ ಅಂತಕ್ಕಂಥ ರಾಜಕೀಯ ರಂಗವನ್ನ ಸ್ಥಾಪಿಸಲಿಕ್ಕೆ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಹಿಂದಿನ ಬಾರಿ ಮುಖ್ಯಮಂತ್ರಿಯಾಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅವರು ಕೆಲವು ವರ್ಷಗಳ ಕಾಲ ಕರ್ನಾಟಕದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಹಾಗಾಗಿ ಕೆ ಸಿ ವೇಣುಗೋಪಾಲ್ ಅವರನ್ನ ನಾನು ಹತ್ತಿರದಿಂದ ನೋಡಿದ್ದೇನೆ ಅರ್ಥ ಮಾಡ್ಕೊಂಡಿದ್ದೇನೆ ಕೆ ಸಿ ವೇಣುಗೋಪಾಲ್ ಅವರು ಸ್ವಭಾವತಃ ಜನಪರವಾದಂಥ ವ್ಯಕ್ತಿ ಆಗಿರ್ತಕ್ಕಂಥವ್ರು ಅಷ್ಟೇ ಅಲ್ಲ ಹೇಗೆ ಹಿರಿಯರನ್ನ ಪ್ರೀತಿಸ್ತಾರೆ ಗೌರವಿಸ್ತಾರೆ ಹಾಗೆಯೇ ಚಿಕ್ಕವರನ್ನು ಕೂಡ ಗೌರವಿಸ್ತಾರೆ ಮತ್ತೆ ಪ್ರೀತಿಸ್ತಾರೆ ಒಟ್ಟಾರೆಯಾಗಿ ಯಾತ್ರೆಯನ್ನು ಕೈಗೊಂಡಾಗ ಆ ಯಾತ್ರೆ ಯಶಸ್ವಿ ಆಗಲಿಕ್ಕೆ ಕೆ ಸಿ ವೇಣುಗೋಪಾಲ್ ಅವರ ಪಾತ್ರ ಅಪಾರವಾಗಿದೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ರಾಜಕೀಯ ಚಾಣಕರು ಯಾಕಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಿ ಕೇಂದ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ ನನಗೆ అడ్వైస్ చముండేశ్వరి క్షేత్రి సోత్తి అదకో బేరొందు క్షేత్ర నిల్బు అంతి సలహా కొట్టవరు శ్రీ వేణుగోపాల్ వేళ ఇవర సలహా కడగసి నాలుగు చముండేశ్వరి ఒక్క క్షేత్ర నిత్య బారామీ క్షేత్ర ఆయ్కెంట్ ಚಾಮುಂಡೇಶ್ವರಿನಲ್ಲಿ ಸೋತಿದ್ದೆ ಅವರ ಲೆಕ್ಕಾಚಾರದಂತೆ ನಾನು ಚಾಮುಂಡೇಶ್ವರಿನಲ್ಲಿ ಸೋತೆ ಬಾದಾಮಿನಲ್ಲಿ ಗೆದ್ದೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ರಾಜಕೀಯದಲ್ಲಿ ಎಷ್ಟು ಚಾಣಾಕ್ಷರು ಎಷ್ಟು ಮಟ್ಟಿಗೆ ನಿಖರವಾಗಿ ರಾಜಕೀಯವನ್ನು ಅರ್ಥ ಮಾಡ್ಕಂತ ಇದ್ರು ಜನರನ್ನ ಅರ್ಥ ಮಾಡ್ಕಂತ ಇದ್ರು ಜನರ ಭಾವನೆಗಳನ್ನ ಅರ್ಥ ಮಾಡ್ತಕ್ಕಿದ್ರು ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅವರು ನಾನು ಕಂಡಂತೆ ಒಬ್ಬ ಜಾತ್ಯಾತೀತ ವ್ಯಕ್ತಿ ಅಷ್ಟೇ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಅಪಾರವಾದ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅವರು ಸೋನಿಯಾ ಗಾಂಧಿ ಜೊತೆ ಸೇರ್ಕೊಂಡು ರಾಹುಲ್ ಗಾಂಧಿ ಜೊತೆ ಸೇರ್ಕೊಂಡು ಪ್ರಿಯಾಂಕಾ ಗಾಂಧಿ ಅವರ ಜೊತೆ ಸೇರ್ಕೊಂಡು ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಸೇರ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಪರ್ಯಾಯವಾಗಿ ಒಂದು ಗ್ಲೋಲಿ ರಂಗವನ್ನು ಸ್ಥಾಪಿಸಲಿಕ್ಕೆ ಕಾರ್ಯಕರ್ತರಾಗಿದ್ದಾರೆ ಇಂಡಿಯಾ ಅಂತಕ್ಕಂಥ ರಾಜಕೀಯ ರಂಗವನ್ನು ಸ್ಥಾಪಿಸಲಿಕ್ಕೆ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಇಂದಿನ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅವರು ಕೆಲವು ವರ್ಷಗಳ ಕಾಲ ಕರ್ನಾಟಕದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಹಾಗಾಗಿ ಕೆ ಸಿ ವೇಣುಗೋಪಾಲ್ ಅವರನ್ನ ನಾನು ಹತ್ರದಿಂದ ನೋಡಿದ್ದೇನೆ ಅರ್ಥ ಮಾಡ್ಕೊಂಡಿದ್ದೇನೆ ಕೆ ಸಿ ವೇಣುಗೋಪಾಲ್ ಅವರು ಸ್ವಭಾವತಃ ಜನಪರವಾದಂತಹ ವ್ಯಕ್ತಿ ಆಗಿರ್ತಕ್ಕಂಥವ್ರು ಅಷ್ಟೇ ಅಲ್ಲ ಹೇಗೆ ಹಿರಿಯರನ್ನ ಪ್ರೀತಿಸ್ತಾರೆ ಗೌರವಿಸ್ತಾರೆ ಹಾಗೇನೆ ಚಿಕ್ಕವರನ್ನು ಕೂಡ ಗೌರವಿಸ್ತಾರೆ ಮತ್ತೆ ಪ್ರೀತಿಸ್ತಾರೆ ಒಟ್ಟಾರೆಯಾಗಿ ಕೆ ವೇಣುಗೋಪಾಲ್ ಅವರು ಒಬ್ಬ ಜೀವಿ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋರು ಯಾತ್ರೆಯನ್ನು ಕೈಗೊಂಡಾಗ ಆ ಯಾತ್ರೆ ಯಶಸ್ವಿ ಆಗಲಿಕ್ಕೆ ಕೆ ಸಿ ಪಾತ್ರ ಅಪಾರವಾಗಿದೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ರಾಜಕೀಯ ಚಾಣಕ್ಷರು ಯಾಕಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ ನನಗೆ ಅವರು ಅಡ್ವೈಸ್ ಮಾಡಿದ್ರು ನೀವು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸೋತೀರಿ ಅದಕ್ಕೋಸ್ಕರ ಬೇರೊಂದು ಕ್ಷೇತ್ರದಲ್ಲಿ ನಿಲ್ಲಬೇಕು ಅಂತೇಳಿ ಸಲಹೆಯನ್ನು ಕೊಟ್ಟವರು ಶ್ರೀ ವೇಣುಗೋಪಾಲ್ ಅವರು ಒಂದು ವೇಳೆ ಇವರ ಸಲಹೆಯನ್ನು ಕಡೆಗಣಿಸಿ ನಾನು ಚಾಮುಂಡೇಶ್ವರಿ ಒಂದೇ ಕ್ಷೇತ್ರದಿಂದ ನಿಂತಿದ್ರೆ ಬಾರಾಮಿ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಿ ಅಂತಿದ್ರೆ ರಾಜಕೀಯದಲ್ಲಿ ಚಾಮುಂಡೇಶ್ವರಿಯಲ್ಲಿ ಸೋತಿದ್ದೆ ಅವರ ಲೆಕ್ಕಾಚಾರದಂತೆ ನಾನು ಚಾಮುಂಡೇಶ್ವರಿನಲ್ಲಿ ಸೋತೆ ಬಾದಾಮಿನಲ್ಲಿ ಗೆದ್ದೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ರಾಜಕೀಯದಲ್ಲಿ ಎಷ್ಟು ಚಾಣಾಕ್ಸರು ಎಷ್ಟು ಮಟ್ಟಿಗೆ ನಿಖರವಾಗಿ ರಾಜಕೀಯವನ್ನ ಅರ್ಥ ಮಾಡ್ಕೊತ ಇದ್ರು ಜನರನ್ನ ಅರ್ಥ ಮಾಡ್ಕೊಂತ ಇದ್ರು ಜನರ ಭಾವನೆಗಳನ್ನ ಅರ್ಥ ಮಾಡ್ತಕ್ಕಿದ್ರು ಅನ್ನೋದಕ್ಕೆ ಇದು ನಿದರ್ಶನ ಅವರು ನಾನು ಕಂಡಂತೆ ವ್ಯಕ್ತಿ ಅಷ್ಟೇ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಅಪಾರವಾದ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅವರು ಸೋನಿಯಾ ಗಾಂಧಿಯವರ ಜೊತೆ ಸೇರ್ಕೊಂಡು ರಾಹುಲ್ ಗಾಂಧಿಯವರ ಜೊತೆ ಸೇರ್ಕೊಂಡು ಪ್ರಿಯಾಂಕಾ ಗಾಂಧಿಯವರ ಜೊತೆ ಸೇರ್ಕೊಂಡು ಮಲ್ಲಿಕಾರ್ಜುನ ಖರ್ಗೆ ಜೊತೆ ಸೇರ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಪರ್ಯಾಯವಾಗಿ ಒಂದು ಲೋಹಿ ರಂಗವನ್ನು ಸ್ಥಾಪಿಸಲಿಕ್ಕೆ ಕಾರಕರ್ತರಾಗಿದ್ದಾರೆ ಇಂಡಿಯಾ ಅಂತಕ್ಕಂಥ ರಾಜಕೀಯ ರಂಗವನ್ನು ಸ್ಥಾಪಿಸಲಿಕ್ಕೆ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಇಂದಿನ ಬಾರಿಯ ಮುಖ್ಯಮಂತ್ರಿಯಾಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅವರು ಕೆಲವು ವರ್ಷಗಳ ಕಾಲ ಕರ್ನಾಟಕದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಹಾಗಾಗಿ ಕೆ ಸಿ ವೇಣುಗೋಪಾಲ್ ಅವರನ್ನ ನಾನು ಹತ್ತಿರದಿಂದ ನೋಡಿದ್ದೇನೆ ಅರ್ಥ ಮಾಡ್ಕೊಂಡಿದ್ದೇನೆ ಕೆ ಸಿ ವೇಣುಗೋಪಾಲ್ ಅವರು ಸ್ವಭಾವತಃ ಜನಪರವಾದಂತ ವ್ಯಕ್ತಿ ಆಗಿರ್ತಕ್ಕಂಥವರು ಅಷ್ಟೇ ಅಲ್ಲ ಹೇಗೆ ಹಿರಿಯರನ್ನ ಪ್ರೀತಿಸ್ತಾರೆ ಗೌರವಿಸ್ತಾರೆ ಹಾಗೆಯೇ ಚಿಕ್ಕವರನ್ನು ಕೂಡ ಗೌರವಿಸ್ತಾರೆ ಮತ್ತೆ ಪ್ರೀತಿಸ್ತಾರೆ ಒಟ್ಟಾರೆಯಾಗಿ ಕೆ ಸಿ ವೇಣುಗೋಪಾಲ್ ಅವರು ಒಬ್ಬ ಜೀವಿ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನ ಕೈಗೊಂಡಾಗ ಆ ಯಾತ್ರೆ ಯಶಸ್ವಿ ಕೆ ಸಿ ವೇಣುಗೋಪಾಲ್ ಪಾತ್ರ ಅಪಾರವಾಗಿದೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ರಾಜಕೀಯ ಚಾಣಕರು ಯಾಕಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ ನನಗೆ ಅವರು ಅಡ್ವೈಸ್ ಮಾಡಿದ್ರು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸೋತೀರಿ ಅದಕ್ಕೋಸ್ಕರ ಬೇರೊಂದು ಕ್ಷೇತ್ರದಲ್ಲಿ ನಿಲ್ಬೇಕು ಅಂತ ಹೇಳಿ ಸಲಹೆಯನ್ನ ವೇಣುಗೋಪಾಲ್ ಅವರು ಒಂದು ವೇಳೆ ಇವರ ಸಲಹೆಯನ್ನು ಕಡೆಗಣಿಸಿ ನಾನು ಚಾಮುಂಡೇಶ್ವರಿ ಒಂದೇ ಕ್ಷೇತ್ರದಿಂದ ನಿಂತಿದ್ರೆ ಬಾರಾಮಿ ಕ್ಷೇತ್ರವನ್ನ ಆಯ್ಕೆ ಹೋಗಿದ್ರೆ ರಾಜಕೀಯದಲ್ಲಿ ಚಾಮುಂಡೇಶ್ವರಿನಲ್ಲಿ ಸೋತಿದ್ದೆ ಅವರ ಲೆಕ್ಕಾಚಾರದಂತೆ ನಾನು ಚಾಮುಂಡೇಶ್ವರಿನಲ್ಲಿ ಸೋತೆ ಬಾರಾಮಿನಲ್ಲಿ ಗೆದ್ದೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ರಾಜಕೀಯದಲ್ಲಿ ಎಷ್ಟು ಚಾಣಾಕ್ಷರು ಎಷ್ಟರ ಮಟ್ಟಿಗೆ ನಿಖರವಾಗಿ ರಾಜಕೀಯವನ್ನ ಅರ್ಥ ಮಾಡ್ತಂತ ಇದ್ರು ಜನರನ್ನ ಅರ್ಥ ಮಾಡ್ತಂತ ಇದ್ರು ಜನರ ಭಾವನೆಗಳನ್ನ ಅರ್ಥ ಮಾಡ್ತಕ್ಕಿದ್ರು ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅವರು ನಾನು ಕಂಡಂತೆ ೀತ ವ್ಯಕ್ತಿ ಅಷ್ಟೇ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಅಪಾರವಾದ ನಂಬಿ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅವರು ಸೋನಿಯಾ ಗಾಂಧಿ ಅವರ ಜೊತೆ ಸೇರ್ಕೊಂಡು ರಾಹುಲ್ ಗಾಂಧಿ ಜೊತೆ ಸೇರ್ಕೊಂಡು ಪ್ರಿಯಾಂಕಾ ಗಾಂಧಿ ಅವರ ಜೊತೆ ಸೇರ್ಕೊಂಡು ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಸೇರ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಪರ್ಯಾಯವಾಗಿ ಒಂದು ಲೋಹಿ ರಂಗವನ್ನು ಸ್ಥಾಪಿಸಲಿಕ್ಕೆ ಕಾರಕರ್ತರಾಗಿದ್ದಾರೆ ಇಂಡಿಯಾ ಅಂತಕ್ಕಂಥ ರಾಜಕೀಯ ರಂಗವನ್ನು ಸ್ಥಾಪಿಸಲಿಕ್ಕೆ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಇಂದಿನ ಬಾರಿ ಮುಖ್ಯಮಂತ್ರಿಯಾಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅವರು ಕೆಲವು ವರ್ಷಗಳ ಕಾಲ ಕರ್ನಾಟಕದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಹಾಗಾಗಿ ಕೆ ಸಿ ವೇಣುಗೋಪಾಲ್ ಅವರನ್ನ ನಾನು ಹತ್ರದಿಂದ ನೋಡಿದ್ದೇನೆ ಅರ್ಥ ಮಾಡ್ಕೊಂಡಿದ್ದೇನೆ ಕೆ ಸಿ ವೇಣುಗೋಪಾಲ್ ಅವರು ಸ್ವಭಾವತಃ ಜನಪರವಾದಂತ ವ್ಯಕ್ತಿ ಆಗಿರ್ತಕ್ಕಂಥವ್ರು ಅಷ್ಟೇ ಅಲ್ಲ ಹೇಗೆ ಹಿರಿಯರನ್ನ ಪ್ರೀತಿಸ್ತಾರೆ ಗೌರವಿಸ್ತಾರೆ ಹಾಗೆಯೇ ಚಿಕ್ಕವರನ್ನು ಕೂಡ ಗೌರವಿಸ್ತಾರೆ ಮತ್ತೆ ಪ್ರೀತಿಸ್ತಾರೆ ಒಟ್ಟಾರೆಯಾಗಿ ಕೆ ವೇಣುಗೋಪಾಲ್ ಅವರು ಒಬ್ಬ ಜೀವಿ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನು ಕೈಗೊಂಡಾಗ ಆ ಯಾತ್ರೆ ಯಶಸ್ವಿ ಆಗಲಿಕ್ಕೆ ಕೆ ಸಿ ವೇಣುಗೋಪಾಲ್ ಅವರ ಪಾತ್ರ ಅಪಾರವಾಗಿದೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ರಾಜಕೀಯ ಚಾಣಕರು ಯಾಕಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ ನನಗೆ ಅವರು ಅಡ್ವೈಸ್ ಮಾಡಿದ್ರು ಕ್ಷೇತ್ರದಿಂದ ಸೋರ್ತೀನಿ ಅದಕ್ಕೋಸ್ಕರ ಬೇರೊಂದು ಕ್ಷೇತ್ರದಲ್ಲಿ ನಿಲ್ಲಬೇಕು ಅಂತ ಹೇಳಿ ಸಲಹೆಯನ್ನು ಕೊಟ್ಟವರು ಶ್ರೀ ವೇಣುಗೋಪಾಲ್ ಅವರು ಒಂದು ವೇಳೆ ಇವರ ಸಲಹೆಯನ್ನು ಕಡೆಗಣಿಸಿ ನಾನು ಚಾಮುಂಡೇಶ್ವರಿ ಒಂದೇ ಕ್ಷೇತ್ರದಿಂದ ನಿಂತಿದ್ರೆ ಬಾದಾಮಿ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಬೇಕು ರಾಜಕೀಯದಲ್ಲಿ ಚಾಮುಂಡೇಶ್ವರಿನಲ್ಲಿ ಸೋತಿದ್ದೆ ಅವರ ಲೆಕ್ಕಾಚಾರದಂತೆ ಶಾಸನೆಯ ಸೂರಿನಲ್ಲಿ ಸೋತೆ ಬಾಲಿನಲ್ಲಿ ಜತೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ರಾಜಕೀಯದಲ್ಲಿ ಎಷ್ಟು ಚಾಣಾಕ್ಸರು ಎಷ್ಟು ಮಟ್ಟಿಗೆ ನಿಖರವಾಗಿ ರಾಜಕೀಯವನ್ನು